ಇಂದು ನಡೆದಂಥ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಬೈರಕೂರು ಹಾಲು ಉತ್ಪಾದಕ ಸಂಘಕ್ಕೆ ಕಾಂಗ್ರೆಸ್ ಪಕ್ಷದಿಂದ ಬೆಂಬ ಕೊತ್ತೂರು ಮಂಜಣ್ಣವರ ಬೆಂಬಲಿತರಾದಂಥ ಅಭ್ಯರ್ಥಿಗಳು ಆಯ್ಕೆಯಾಗಿರ್ತಾರೆ. ಎರಡು ಎರಡು ಉಪಾಧ್ಯಕ್ಷ ಅಧ್ಯಕ್ಷ ಎರಡು ಸ್ಥಾನಕ್ಕೂ ನಮ್ಮ ಒಂದು ಪಕ್ಷ ಗೆದ್ದಿದೆ. ಇದಕ್ಕೆ ಸಹಕಾರ ಕೊಟ್ಟಂಥ ಮುಳಬಾಗಿಲು ತಾಲೂಕಿನ ಕಾಂಗ್ರೆಸ್ ನಾಯಕರುಗಳಿಗೆ, ಬೈರಕೂರಿನ ನಾಯಕರುಗಳಿಗೆ ನನ್ನ ಧನ್ಯವಾದವನ್ನು ಅರ್ಪಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಈ ಮೂಲಕ ತಿಳಿಸುವುದೇನೆಂದರೆ, ಬೈರಕೂರು ಹಾಲು ಉತ್ಪಾದಕ ಸಹಕಾರ ಸಂಘದ ಚುನಾವಣೆಯನ್ನು ಜನವರಿ ಇಪ್ಪತ್ತೊಂಬತ್ತರಂದು ನಿಗದಿಪಡಿಸಲಾಗಿತ್ತು. ಆ ಒಂದು ಚುನಾವಣೆಯಲ್ಲಿ ನಮ್ಮ ಒಂದು ಕಾಂಗ್ರೆಸ್ ಪಕ್ಷದಿಂದ ಹದಿಮೂರು ಅಭ್ಯರ್ಥಿಗಳು ಹಾಗೂ ಜೆ ಡಿ ಎಸ್ ಪಕ್ಷದಿಂದ ಹದಿಮೂರು ಅಭ್ಯರ್ಥಿಗಳು ಸ್ಪರ್ಧಿಸಿ ಚುನಾವಣೆ ಫಲಿತಾಂಶವು ಚುನಾವಣೆ ಫಲಿತಾಂಶದಲ್ಲಿ ನಮ್ಮ ಕಾಂಗ್ರೆಸ್ಸು ಏಳು ಒಂದು ಸ್ಥಾನಗಳನ್ನು ಗೆದ್ದಿದ್ದು, ಜೆ ಡಿ ಎಸ್ ಪಕ್ಷವು ಆರು ಸ್ಥಾನಗಳನ್ನು ಗೆದ್ದಿರುತ್ತದೆ. ಹಾಗೆ ನಂತರ ಫೆಬ್ರವರಿ ಹನ್ನೆರಡರಂದು ಅಧ್ಯಕ್ಷರ ಚುನಾವಣೆಗೆ ನಿಗದಿ ದಿನಾಂಕವನ್ನು ನಿಗದಿಪಡಿಸಲಾಗಿತ್ತು. ಸೊ ಹಾಗೆ ಈ ಇಂದು ಚುನಾವಣೆ ದಿನಾಂಕವನ್ನು ನಿಗದಿಪಡಿಸಿದ ಮೇಲೆ ನಮ್ಮ ಕಡೆ ನಮ್ಮ ಈ ಒಂದು ಚುನಾವಣೆಗೆ ಸಹಕರಿಸಿದ ತಾಲೂಕಿನ ಜನಪ್ರಿಯ ಜನಮೆಚ್ಚಿನ ನಾಯಕರಾದ ಡಾಕ್ಟರ್ ಕೊತ್ತೂರು ಜಿ ಮಂಜಣ್ಣರವರು ಹಾಗೂ ತಾಲೂಕಿನ ನಾಯಕರುಗಳ ಒಂದು ಸಹಕಾರದಿಂದ ನಮ್ಮ ಕೃಷ್ಣಣ್ಣ ನಮ್ಮ ಕೃಷ್ಣಣ್ಣ ಅವರ ಒಂದು ನಾಯಕತ್ವದಲ್ಲಿ ನಮ್ಮ ಕೆ ಎಲ್ ನಂಜುಂಡಸ್ವಾಮಿ, ನಮ್ಮ ಹನುಮಂತಣ್ಣ, ನಮ್ಮ ಕಾಡಿನಲ್ಲಿ ರವಿಯಣ್ಣವರು, ಹಾಗೆ ಇನ್ನು ನಮ್ಮ ನಾಗೇಶಣ್ಣವರು ಎಲ್ಲ ಆಗ್ಬೋದು, ಎಲ್ಲ ನಮ್ಮ ನಾಯಕರುಗಳು ಒಗ್ಗ ಒಗ್ಗಟ್ಟಾಗಿ ಸೇರಿ ನಮ್ಮ ಒಂದು ಕಾಂಗ್ರೆಸ್ ಪಕ್ಷದ ಏಳು ಅಭ್ಯರ್ಥಿಗಳನ್ನು ಒಂದು ಏಳು ಅಭ್ಯರ್ಥಿಗಳಲ್ಲಿ ಒಬ್ಬರನ್ನು ನಾವು ಅಧ್ಯಕ್ಷರ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ನೇಮಿಸಿ ನಾವು ಈ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನವನ್ನು ಎರಡಕ್ಕೆ ಎರಡೂ ನಮ್ಮ ಕಾಂಗ್ರೆಸ್ ಪಕ್ಷವು ಗೆದ್ದಿದೆ. ಇದಕ್ಕೆ ಸಹಕರಿಸಿದ ನಮ್ಮ ಬೈರಕೂರು ಜ ಸಾರ್ವಜನಿಕರಿಗೂ ಹಾಗೂ ನಮ್ಮ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದ ಮತದಾರರಿಗೂ ಹಾಗೂ ನಮ್ಮ ನಿರ್ದೇಶಕರಿಗೂ ಒಗ್ಗಟ್ಟಾಗಿ ನಾವು ಒಗ್ಗಟ್ಟೇನೆಂಬುದನ್ನು ತಿಳಿಸಿ ತಿಳಿಸಿಕೊಟ್ಟು ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಿದ ಎಲ್ಲರಿಗೂ ನನ್ನ ಹೃದಯಪೂರ್ವಕವಾಗಿ ನಮಸ್ಕಾರಗಳನ್ನು ತಿಳಿಸುತ್ತಾ ಅರ್ಪಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಹಾಗೆ ಇದಕ್ಕೆ ಸಹಕರಿಸಿದ ನಮ್ಮ ಡಾಕ್ಟರ್ ಕೊತ್ತೂರು ಜಿ ಮಂಜಣ್ಣರವ್ರಿಗೂ ಎಲ್ಲರ ಮುಖಾಂತರವು ನಾವು ಅವರಿಗೆ ನಮ್ಮ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಎಂದಿಗೂ ಎಂದೆಂದಿಗೂ ನಾವು ನಿಮ್ಮ ಒಂದು ನಿಮ್ಮ ಒಂದು ಅಭಿಮಾನಿಗಳಾಗಿ ನಿಮ್ಮ ಹಿಂದುಗಡೆ ದುಡಿಯುತ್ತೇವೆಂದು ನಾವು ಇಂದು ಪ್ರಮಾಣೀಕರಿಸುತ್ತಿದ್ದೇವೆ. ಇದಕ್ಕೆಲ್ಲ ನಮ್ಮ ಡ ಕೃಷ್ಣಣ್ಣರವರು ತುಂಬ ಅವರ ಶ್ರಮ ಇದೆ. ಕೃಷ್ಣಣ್ಣರವ್ರಿಗೂ ನನ್ನ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ತಿಳಿಸುತ್ತಿದ್ದೇನೆ. ನಮಸ್ತೆ. ಆಯ್ಕೆಯಾದ ಸು ನೂತನ ನಿರ್ದೇಶಕರಾಗಿ ಆಯ್ಕೆಯಾದ ನಮ್ಮ ಸುಬ್ರಹ್ಮಣ್ಯಣ್ಣರವರು ನಮ್ಮ ಕೊತ್ತೂರು ಮಂಜಣ್ಣರವರ ಒಂದು ಅಭಿಮಾನದ ಮೇಲೆ ಒಂದು ಹಾಡನ್ನು ಹಾಡಲು ಇಚ್ಛಿಸುತ್ತಿದ್ದಾರೆ.
మన కొత్తూరు మంజన్న దీని గురించి మనమల్ని మనల్ని గెలిపించిన దానికి మనం ఒక పాట పాడి ఆయన్ని చేస్తా ఉన్నాను. భారతీయులు భాగ్యమని బాధపడండి, మన కాంగ్రెసుల కరుణమని కష్టపడండి, చిన్న పెద్దలు మీరు ఓటులేయండి, పాటుపడి మన ఓటు పైకి తెవండి. చెరసాలల పడినవాడు చెడు గుణములు లేనివాడు, ఆహారంబులిడిసివాడు అహోరాత్రి బాధపడు. పజబెట్టునటువంటి భారతమండి మహాభారతమండి, అన్నియు విచారములు ఇందులోన రాసెనను అందరూ దయచూసి మమ్ము ఆదరించరా మమ్మాదరించరా. వాసుగ విలయంబడినను దాసుడనండి రామ దాసుడనండి రామ దాసుడనండి.
ಹಾಲು ಉತ್ಪಾದಕ ಸಹಕಾರ ಸಂಘದ ಚುನಾವಣೆಯಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಜಯಭೇರಿ ಬಾರಿಸುತ್ತಾರೆ. ಅಧ್ಯಕ್ಷರಾಗಿ ರಮಾದೇವಿಯವರು, ಉಪಾಧ್ಯಕ್ಷರಾಗಿ ಬಿ ಎಲ್ ಬಿ ವಿ ಶಿವಣ್ಣವರು ಆಯ್ಕೆ ಆಯ್ಕೆಯಾಗಿರ್ತಾರೆ. ಈ ಆಯ್ಕೆಯ ಆಯ್ಕೆಯನ್ನು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರಿಗೂ ಮತ್ತು ತಾಲೂಕಿನ ಎಲ್ಲ ಮುಖಂಡರಿಗೂ ಮತ್ತು ಈ ಈ ಸಂಘದ ನಿರ್ದೇಶಕರಿಗೂ, ಎಲ್ಲ ನಿರ್ದೇಶಕರಿಗೂ ಮತ್ತು ಈ ಸಂಘದ ಎಲ್ಲ ಸದಸ್ಯರಿಗೂ ನಾನು ಸ ಇದು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಈಗ ನೀವು ಆಯ್ಕೆಯಾಗಿರುವ ಎಲ್ಲ ನಿರ್ ಎಲ್ಲ ಅಧ್ಯಕ್ಷ ಅಧ್ಯಕ್ಷರು ಮತ್ತು ಕಾರ್ಯಕಾರಿ ಮಂಡಳಿಯವರು ಈ ಸ ಈ ಸಂಘವನ್ನು ಹೆಚ್ಚು ಹೆಚ್ಚಾಗಿ ಈ ಸಂಘವನ್ನು ಬಾ ಚೆನ್ನಾಗಿ ಬೆಳೆಸಬೇಕು ಅಂತ ನನ್ನ ಒಂದು ಇಚ್ಛೆ ಅಂತ ಭಾವಿಸ್ತೀನಿ. ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.